ಅರ್ಧರಾತ್ರಿ, ಗಾಜಿನ ಬಂಗಲೆ ಎಲ್ಲ ನಿಶಬ್ದವಾಗಿ ಪ್ರಶಾಂತವಾಗಿರುತ್ತದೆ. ಅಡಿಗೆ ಮನುಷ್ಯಳಾದ ಕವಿತಾ ನಿಧಾನವಾಗಿ ಮನೆ ಗೇಟನ್ನು ತೆಗೆದು ಹೊರಗಡೆ ಬಂದು ನೋಡುತ್ತಾಳೆ. ಕಪ್ಪನೆಯ ಕಾರು ಗೇಟಿನ ಮುಂದಿರುತ್ತದೆ. ಕವಿತಾ ಭಯಪಡುತ್ತಾಳೆ. ಒಡವೆಗಳನ್ನು ಹಾಕಿಕೊಂಡ ಶಾರದಾ ಕಾರಿನಿಂದಿಳಿಯುತ್ತಾಳೆ. ಚಿಕನ್ ಲೆಗ್ ಪೀಸ್ ತಿಂತಾ ಇರ್ತಾಳೆ. ನನ್ನನ್ನು ಕ್ಷಮಿಸಿ ಮೇಡಮ್. ಕವಿತಾ, ನೀನು ಕಳ್ತನ ಮಾಡಿ ಮನೆಯಿಂದ ಓಡ್ ಹೋಗ್ತಾ ಇಲ್ಲ. ನಮ್ಮ ತಿಂಡಿಗೆ ಸರಿ ಹೋದ ಅಡಿಗೆ ನೀನು ಮಾಡಲಾರದೆ ಧೈರ್ಯವಾಗಿ ನಮಗೆ ಹೇಳದೆ ಹೀಗೆ ಮನೆಯಿಂದ ಓಡಿ ಹೋಗ್ತಾ ಇದೀಯಾ ಅಂತ ನನಗೆ ಅರ್ಥವಾಯ್ತು. ನನ್ನ ಕಷ್ಟನ ಅರ್ಥ ಮಾಡ್ಕೊಂಡ್ರಿ ಮೇಡಮ್, ಬಹಳ ಸಂತೋಷ. ನಾನು ಹೋಗ್ ಬರ್ತೀನಿ ಮೇಡಮ್. ಇಲ್ಲಿ ಬಾ ಕವಿತಾ. ಕವಿತಾ ಶಾರದಳ ಹತ್ರ ಬರ್ತಾಳೆ. ಶಾರದಾ ಒಂದು ಬಂಗಾರದ ಒಡವೆಯನ್ನು ತೆಗೆದು ಕವಿತಂಗೆ ಕೊಡುತ್ತಾಳೆ. ಕವಿತಾ ಒಡವೆಯನ್ನು ತೆಗೆದುಕೊಂಡು ಆನಂದದಿಂದ ಕೈ ಮುಗಿದು ಹೊರಟು ಹೋಗುತ್ತಾಳೆ. ಶಾರದಾ ಫೋನ್ ಮಾಡುತ್ತಾಳೆ. ಹಾಯಾಗಿ ಮಲಗಿಕೊಂಡ ಪೂಜಾರಿಯ ಫೋನು ಮೊಳಗುತ್ತದೆ. ನಿದ್ರೆ ಕೂಡ ಪ್ರಶಾಂತವಾಗಿ ಮಾಡದೆ ಈ ಸಮಯದಲ್ಲಿ ಫೋನ್ ಯಾರಪ್ಪ ಮಾಡ್ತಾ ಇದ್ದಾರೆ ಎಂದುಕೊಂಡು ನಂಬರ್ ನೋಡುತ್ತಾನೆ. ಮೇಡಮ್ ಕಾಲಿಂಗ್ ಅಂತ ಇರುತ್ತೆ. ಪೂಜಾರಿ ಭಯಪಡುತ್ತಾ, ಹೇಳಿ ಮೇಡಮ್. ಶಾರದಾ ವಿಷಯ ಹೇಳುತ್ತಾಳೆ. ಈ ಹುಡುಗಿ ಕೂಡ ಓಡೋದ್ಲಾ? ಸರಿ ಮೇಡಮ್, ಹೊಸ ಅಡುಗೆ ಮನುಷ್ಯರನ್ನ ನೋಡ್ತೀನಿ ಎಂದು ಫೋನ್ ಇಡುತ್ತಾನೆ. ಪೂಜಾರಿ ನಿದ್ರೆ ಹೋಗಲಿಲ್ಲ. ಅಡಿಗೆ ಮನುಷ್ಯಳಿಗಾಗಿ ಆಲೋಚಿಸುತ್ತಾ ಇರುವಾಗ ದಿನವೂ ಗುಡಿಗೆ ಪ್ರಸಾದ ತೆಗೆದುಕೊಂಡು ಬರುವ ಅರ್ಚನೆ ನೆನಪಿಗೆ ಬರುತ್ತಾಳೆ. ಫೋನ್ ಮಾಡುತ್ತಾನೆ. ನನ್ನನ್ನು ಕ್ಷಮಿಸಿ ಪೂಜಾರಿಯವರೇ, ಈ ಒಂದು ವಾರದಿಂದ ಗುಡಿಗೆ ನಾನು ತಗೊಂಡ್ಬರ್ತಾ ಇರುವ ಪ್ರಸಾದ ನಾನ್ ಮಾಡಿದ್ದಲ್ಲ, ನಮ್ಮ ಚಿಕ್ಕಮ್ಮನ ಮಗಳು ಅನಾಮಿಕ ಮಾಡಿದ್ದು. ನನಗೆ ತಂಗಿ ಆಗ್ತಾಳೆ, ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ವಿವರಗಳನ್ನು ಕಳಿಸು ಅರ್ಚನಾ. ಈಗ್ಲೇ ಕಳಿಸ್ತೀನಿ. ಅರ್ಚನಾ ಕಳಿಸಿದ ವಿವರಗಳನ್ನು ನೋಡುತ್ತಾನೆ ಪೂಜಾರಿ. ಮಾರನೇ ದಿನ ಅನಾಮಿಕ ಇರುತ್ತಿರುವ ಊರಿಗೆ ಬರುತ್ತಾನೆ. ಅನಾಮಿಕಳನ್ನು ಭೇಟಿಯಾಗುತ್ತಾನೆ. ಅಡುಗೆ ಮಾಡಬೇಕಾದ ವಿವರ ಹೇಳುತ್ತಾನೆ. ಸ್ವಲ್ಪ ದುಡ್ಡು ಅಡ್ವಾನ್ಸ್ ಆಗಿ ಕೊಡ್ತಾನೆ. ಅಡುಗೆ ಮನುಷ್ಯಳಾಗಿ ಅನಾಮಿಕಾ ಮನೆಯಲ್ಲಿ ಕಾಲಿಡುತ್ತಾಳೆ. ಅನಾಮಿಕಾ ಘಮ್ ಅಂತ ರುಚಿಕರವಾಗಿ ಎಲ್ಲ ತರದ ಅಡುಗೆ ಮಾಡ್ತಾ ಇದ್ರೆ ತಿಂಡಿ ಪೋತ ಶಾರದಳ ಕುಟುಂಬ ಸಂತೋಷದಿಂದ ತಿಂತಾ ಇರುತ್ತೆ. ಒಂದು ದಿನ ಅನಾಮಿಕಾ, ಪೂಜಾರಿಯವರೇ ಪೂಜಾರಿಯವರೇ ಎಂದು ಪೂಜಾರಿಯವರ ಮನೆಗೆ ಬಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಪೂಜಾರಿ ಹೊರಗೆ ಬರುತ್ತಾನೆ. ಮನೆ ಮುಂದೆ ನಿಂತ ಅನಾಮಿಕಳನ್ನು ನೋಡ್ತಾನೆ. ಬಾಮ ಅನಾಮಿಕಾ, ಮನೆಯೊಳಗೆ ಕೂತ್ಕೊಂಡು ಮಾತಾಡೋಣ. ಪೂಜಾರಿಯವರೇ, ಆ ಶಾರದಮ್ಮನವರ ಮನೆಗೆ ಅಡುಗೆ ಮಾಡೋದು ನನ್ನಿಂದಾಗಲ್ಲ, ಊರಿಗೆ ಹೋಗ್ತಾ ಇದ್ದೀನಿ, ಒಂದು 10,000 ಕೊಡಿ. ಹಾಗಲ್ಲ ಅನಾಮಿಕಾ, ನೀನು ಮೊದ್ಲು ಮನೆಯೊಳಗೆ ಬಾ, ನೀರ್ ಕುಡಿ, ಮನಸ್ಸು ಸ್ವಲ್ಪ ಸಮಾಧಾನವಾಗತ್ತೆ, ಆ ನಂತರ ಮಾತಾಡೋಣ, ಆಲೋಚಿಸಿ ನಿರ್ಣಯ ತಗೊಳ್ಳೋಣ. ಆತುರದಿಂದ ಬೇಡಮ್ಮ, ಮೊದ್ಲೇ ಮದುವೆ ಆಗಬೇಕಾದವಳು. ಪೂಜಾರಿಯವರೇ, ಶಾರದಮ್ಮನವರ ಮನೆಯಲ್ಲಿ 3 ಹೊತ್ತು ಅಡಿಗೆ ಮಾಡಿದ್ರೆ ಸಾಕು ಅಂತ ಇದ್ದೀರಾ. ಆದ್ರೆ ಪೂಜಾರಿಯವರೇ, ಶಾರದಾ ಮೇಡಮ್ ಅವರು, ಪ್ರಸಾದ್ ಸರ್, ಅವ್ರ ಮಗ ರಮೇಶ್ ಬಾಬು, ಅವ್ರ ಮಗಳು ಶಿರೀಷ, ಎಲ್ರು ಪರಮ ತಿಂಡಿ ಪೋತ್ರು ಅಂತ ನಂಗೆ ಗೊತ್ತಮ್ಮ. ಆದ್ರೆ ನಿಂಗೆ ಸುಳ್ಳು ಹೇಳಿ ನಿನ್ನನ್ನ ಅವ್ರ ಮನೆಗೆ ಕಳ್ಸಿದ್ದು ನಿಮ್ಮ ಅಮ್ಮ ಅಪ್ಪನ ಬಗ್ಗೆ ಆಲೋಚಿಸಿ ತಾಯಿ.
ಅನಾಮಿಕಾ ಇನ್ನೇನು ಮಾತನಾಡಲಿಲ್ಲ. ಪೂಜಾರಿ ಮನೆಯೊಳಗೆ ಹೋಗಿ ದುಡ್ಡು ತಂದು ಅನಾಮಿಕಳಿಗೆ ಕೊಡುತ್ತಾನೆ. ನೋಡಮ್ಮ, ಮೊದ್ಲು ನೀನು ನಿಮ್ಮೂರಿಗೆ ಹೋಗು, ನಿಮ್ಮ ಅಮ್ಮ ಅಪ್ಪನ ನೋಡು, ಮನಸ್ಸು ಸ್ವಲ್ಪ ಸಮಾಧಾನವಾಗುತ್ತೆ. ತುಂಬಾ ಆಲೋಚಿಸು, ಆಗ ನಿನ್ನ ಮನಸ್ಸು ಏನ್ ಹೇಳುತ್ತೋ ಅದು ಮಾಡು. ನಾನು ಸಹಾಯ ಮಾಡೋದಕ್ಕೆ ಯಾವಾಗಲಾದ್ರೂ ಸಿದ್ಧವಾಗೇ ಇರ್ತೀನಿ ತಾಯಿ. ಸರಿ ಪೂಜಾರಿಯವರೇ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಎಂದು ಅನಾಮಿಕಾ ದುಡ್ಡು ತಗೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಈಗ ಶಾರದಾ ಮೇಡಮ್ ಅವ್ರಿಗೆ ಏನ್ ಹೇಳ್ಬೇಕೋ ಏನೋ. ಮನೆಗೆ ಬೀಗ ಹಾಕಿ ಆಟೋದಲ್ಲಿ ಶಾರದಾಳ ಮನೆಗೆ ಹೊರಡುತ್ತಾನೆ ಪೂಜಾರಿ. ಅನಾಮಿಕಾ 2 ಗಂಟೆ ಬಸ್ಸಲ್ಲಿ ಪ್ರಯಾಣ ಮಾಡಿ ತನ್ನ ಊರು ಮುತ್ಯಾಲಪಲ್ಲಿ ಗ್ರಾಮದಲ್ಲಿ ತನ್ನ ಮನೆಗೆ ಬರುತ್ತಾಳೆ. ತನ್ನ ತಾಯಿ ತಂದೆಯರನ್ನು ನೋಡಿ ಅನಾಮಿಕಾ ಎಷ್ಟೋ ಸಂತೋಷ ಪಡುತ್ತಾಳೆ. ಶಾರದಾಳ ಮನೆಯಲ್ಲಿ ಪೂಜಾರಿ ಕೂತಿರ್ತಾನೆ. ಏನಯ್ಯ ಪೂಜಾರಿ, ನೀನು ಕಳಿಸ್ತಾ ಇರುವ ಅಡಿಗೆಯವರು 2 ದಿನ ಕೂಡ ನಮ್ಮ ಮನೇಲಿ ಇರ್ಲಾರ್ದೆ ಹೋಗ್ತಾ ಇದ್ದಾರೆ, ಹೀಗಾದ್ರೆ ಹೇಗೆ ಹೇಳು? ನನ್ನೇನ್ ಮಾಡು ಅಂತಿರೋ ತಾಯಿ, ತಮ್ಮದು ತಿಂಡಿಪೋತ ಕುಟುಂಬ ಅಂತ ತಿಳಿಯದೆ ಅಡಿಗೆ ಮಾಡೋದಕ್ಕೆ ಬರ್ತಾ ಇದ್ದಾರೆ, ತಿಳಿದ ನಂತರ ಓಡೋಗ್ತಾ ಇದ್ದಾರೆ. ನಮ್ಮ ತಿಂಡಿಪೋತ ಕುಟುಂಬದ ಬಗ್ಗೆ ಅವರಿಗೆ ಮೊದಲು ಹೇಳ್ತಾ ಇಲ್ವಾ ಪೂಜಾರಿ ಅವರೇ? ಶಾರದಮ್ಮ ತಾಯಿ, ನೀವೇ ಮೊದಲು ಆಲೋಚಿಸಿ. ನೀವು ಪರಮ ತಿಂಡಿಪೋತಿ ಅಂತ 24 ಗಂಟೆ ತಿಂತಾನೆ ಇರ್ತೀನಿ ಅಂತ ಹೇಳಿದ್ರೆ ಯಾರಾದ್ರೂ ಅಡಿಗೆ ಮಾಡೋಕೆ ಬರ್ತಾರಾ? ನಿಜ ಹೇಳ್ಬೇಕು ಅಂದ್ರೆ ಬರಲ್ಲ ಪೂಜಾರಿ ಅವರೇ. ಅದಕ್ಕೆ ತಾಯಿ ಸುಳ್ಳು ಹೇಳಿ ನಾನು ಅವ್ರನ್ನ ನಿಮ್ ಮನೆಗ್ ಕಳಿಸ್ತಾ ಇದ್ದೀನಿ. ಒಂದೆರಡು ದಿನ ಅಡಿಗೆ ಮಾಡಿದ ನಂತರ ಅರ್ಥ ಮಾಡ್ಕೊಂಡು ನಿಮ್ ಜೊತೆ ಸೇರಿ ಹೋಗ್ತಾರೆ ಅಂದ್ಕೊಂಡೆ. ಆದ್ರೂ 2 ದಿನಕ್ಕೆ ನಂಗೂ ಕೂಡ ಹೇಳ್ದೆ ಓಡೋಗ್ತಾ ಇದ್ದಾರೆ. ನೀನೇನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ ಪೂಜಾರಿ, ನಂಗೆ ಅಡುಗೆ ಮನುಷ್ಯಳು ಬೇಕು, ನಾನು ಆ ಕೆಲಸದ ಮೇಲೆ ಇರ್ತೀನಿ. ಪೂಜಾರಿ ಅವರೇ, ಯಾವತ್ತಿಗೂ ನಮ್ಮ ಮನೆಯಲ್ಲೇ ಇರ್ತಾ ನಮ್ಗೆ ಅಡಿಗೆ ಮಾಡ್ಕೊಂಡಿರ್ತಾ ನಮ್ಮನ್ನ ಸ್ವಂತ ಮನುಷ್ಯಳ ಹಾಗೆ ನೋಡ್ಕೊಳ್ಳೋರನ್ನ ಅಡಿಗೆಯವ್ರನ್ನ ನೋಡಪ್ಪ. ಬೇಕು ಅಂದ್ರೆ ಸಂಬಳ ಹೆಚ್ಚಿಸ್ತೀನಿ, ಬಟ್ಟೆ ಕೂಡ ಕೊಡ್ತೀನಿ. ನಾನೊಂದು ಮಾತ್ ಹೇಳ? ಹೇಳಿ ಪೂಜಾರಿ ಅವರೇ. ರಮೇಶ್ ಬಾಬುಗೆ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ ಅಮ್ಮ. ನಿಜವೇ ಪೂಜಾರಿ, ನನಗೆ ಆಲೋಚನೆ ಬರ್ಲಿಲ್ವೇ ಎಂದು ಶಾರದೆ ಹೇಳುತ್ತಲೇ ಪ್ರಸಾದ್ ಬರ್ಗರ್ ತಿನ್ನುತ್ತಾ ಅವ್ರ ಹತ್ರ ಬರ್ತಾನೆ. ಶಾರದಾ, ನೀನ್ ಯಾವತ್ತೂ ತಿಂಡಿ ಬಗ್ಗೆನೇ ಆಲೋಚಿಸ್ತಾ ಇದ್ರಿ, ಇನ್ನು ಮಗನ ಮದುವೆ ಮಾಡ್ಬೇಕು ಅನ್ನುವ ಆಲೋಚನೆ ನಿಂಗೆ ಹೇಗ್ ಬರುತ್ತೆ ಹೇಳು? ರಮೇಶಂಗೆ ಮದುವೆ ಮಾಡಿದ್ರೆ ಸೊಸೆ ಯಾವತ್ತೂ ಮನೇಲೇ ಇರ್ತಾಳಲ್ಲ, ಯಾವಾಗ ಹಸುವೆ ಅಂತ ಹೇಳಿದ್ರೆ ಆಗ ಇಷ್ಟವಾದ ಅಡ್ಗೆ ಮಾಡ್ಕೊಡ್ತಾಳೆ. ನಾನು ಇಷ್ಟು ದೊಡ್ಡ ವಿಷಯನ ಹೇಗೆ ಮರ್ತೋದೆ, ನನಗೆ ಅರ್ಥವಾಗ್ತಿಲ್ಲ. ಅಂದ್ರೆ ರಮೇಶ್ ಬಾಬುಗೆ ಸರಿ ಹೋಗುವ ಹುಡುಗಿನ ನೋಡು ಅಂತೀರ ತಾಯಿ? ಪೂಜಾರಿ ಅವರೇ, ಮೊದ್ಲು ಆ ಕೆಲ್ಸ ನೋಡಿ. ಇನ್ನು ಮೇಲಿಂದ ನಮ್ಮ ಮನೇಲಿ ಅಡ್ಗೆ ಮಾಡೋದಕ್ಕೆ ಅಡ್ಗೆಯವ್ರನ್ನ ನೋಡೋದನ್ನ ಬಿಟ್ಟು ಚೆನ್ನಾಗಿ ಅಡ್ಗೆ ಬರೋ ಹುಡುಗಿನ ಸೊಸೆಯಾಗಿ ಕರ್ಕೊಂಬನ್ನಿ. ಹೋಗಿ ಆ ಕೆಲ್ಸದ ಮೇಲಿರಿ. ಪ್ರಸಾದ್ ಅವರೇ, ಈ 2 ದಿನದಲ್ಲಿ ನಿಮ್ಮ ಮನೇಲಿ ಅಡಿಗೆ ಮಾಡಿದ ಅನಾಮಿಕಳ ಮೇಲೆ ನಿಮ್ಮ ಅಭಿಪ್ರಾಯ ಏನು? ನಿಜ ಹೇಳ ಪೂಜಾರಿಯವರೇ, ಅನಾಮಿಕ ನಮ್ಮನೆ ಸೊಸೆ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಮಾತನ್ನ ನನ್ನ ತಾಯಿ ಹತ್ರ ಎಷ್ಟೋ ಅಂದೆ, ಕೇಳಿಸ್ಕೊಂಡೇ ಇಲ್ಲ. ನಾನ್ ಹೋಗಿ ಮಾತಾಡ್ತೀನಿ.
ನಮ್ಮ ಕಾರಲ್ಲಿ ಹೋಗಿ ಪೂಜಾರಿ ಅವರೇ, ರಮೇಶ್ ಕೂಡ ಎಷ್ಟೋ ಸಲ ನಂಗೆ ಅನಾಮಿಕಾ ಹಿಡ್ಸಿದ್ದಾಳೆ, ಮದುವೆ ಮಾಡ್ಕೋತೀನಿ ಅಂತಂದ. ಆದ್ರೆ ಅಡ್ಗೆ ಮಾಡುವ ಕೆಲಸದವಳು ಅಂತ ಬೇಡ ಅಂದೆ. ನೀವು ಹೇಳಿದ ನಂತರ ಆಲೋಚನೆ ಮಾಡಿದ್ರೆ ಗಮ್ಮಂತ ಅಡ್ಗೆ ಮಾಡಿ ಹೊಟ್ಟೆ ತುಂಬಾ ಕೊಡುವ ಅನಾಮಿಕಾ ನಮ್ಮನೆ ಸೊಸೆ ಆದ್ರೆ ಚೆನ್ನಾಗಿರುತ್ತೆ ಅಂತ ನಂಗ್ ಕೂಡ ಅನಿಸ್ತಾ ಇದೆ ಪೂಜಾರಿ ಅವರೇ. ಶಾರದಮ್ಮ ತಾಯಿ, ಅನಾಮಿಕಳ ಜೊತೆ ಮಾತಾಡಿ ಈ ಮನೆ ಸೊಸೆಯಾಗಿ ಮಾಡುವ ಜವಾಬ್ದಾರಿ ನಂದು ಎಂದು ಹೇಳಿ ಪೂಜಾರಿ ಮಾತನ್ನು ಕೊಟ್ಟು ಹೊರಟು ಹೋಗುತ್ತಾನೆ. ತಿನ್ನೋದಕ್ಕೇನಾದ್ರೂ ಆರ್ಡರ್ ಮಾಡಿದ್ರಾ ಇಲ್ವಾ? ಬರ್ತಾ ಇದೆ ಶಾರದಾ. ಪೂಜಾರಿ ಕಾರಿನಲ್ಲಿ ಗಂಟೆ ಪ್ರಯಾಣ ಮಾಡಿ ಅನಾಮಿಕಳ ಮನೆಗೆ ಬರುತ್ತಾನೆ. ಅನಾಮಿಕಾ ಕುರ್ಚಿ ಹಾಕುತ್ತಾಳೆ. ಮಂಚದ ಮೇಲೆ ಅನಾಮಿಕಳ ತಾಯಿ ತಂದೆಯರು ರಾಜಯ್ಯ, ಸುಜಾತ ಕೂತಿರ್ತಾರೆ. ಪೂಜಾರಿ ಅವರೇ, ನಮ್ಮ ಅಮ್ಮ ಅಪ್ಪನ ಬಿಟ್ಬಿಟ್ಟು ನಾನು ಅಡುಗೆ ಮಾಡೋದಕ್ಕೆ ಬರಲ್ಲ. ನೋಡು ತಾಯಿ, ನಿನ್ನ ಕೈಯಲ್ಲಿ ಗಮ್ಮಂತೆ ಅಡುಗೆ ಮಾಡುವ ನೈಪುಣ್ಯ ಇದೆ. ಆ ನೈಪುಣ್ಯ ನಿನ್ನನ್ನ ಒಂದು ಮನೆಗೆ ಸೊಸೆಯಾಗಿ ಮಾಡುತ್ತೆ. ನಿಮ್ಮ ತಂದೆಗೆ ಹಾರ್ಟ್ ಆಪರೇಷನ್ ಮಾಡುತ್ತೆ, ಅಡವಿಟ್ಟ ಹೊಲನ ಬಿಡಿಸುತ್ತೆ, ನಿಮ್ಮ ಅಮ್ಮ ಅಪ್ಪಂಗೆ ಹೊಸ ಜೀವನವನ್ನೇ ಪ್ರಸಾದಿಸುತ್ತೆ. ಅನಾಮಿಕಾ ಮೌನವಾಗಿರುತ್ತಾಳೆ. ರಾಜಯ್ಯ ಸುಜಾತರು ಮಗಳ ಕಡೆ ನೋಡುತ್ತಾರೆ. ನೋಡು ತಾಯಿ, ಅದೃಷ್ಟ ಬಾಗ್ಲು ತೆಗೆದಾಗ್ಲೇ ಚೆನ್ನಾಗಿ ಆಹ್ವಾನಿಸಬೇಕು. ಆಗ್ಲೇ ಅದೃಷ್ಟ ದೇವತೆ ಜೀವನವನ್ನು ಚೆನ್ನಾಗಿ ತಿದ್ದಿ ತೀಡುತ್ತಾಳೆ. ನೀವ್ ಹೇಳಿದ್ದು ನಿಜಾನೇ ಪಂಡಿತ್ರೆ, ಆದ್ರೆ ಆ ಕುಟುಂಬ ಪರಮ ತಿಂಡಿಪೋತ ಕುಟುಂಬ. 24 ಗಂಟೆನೂ ಅಡ್ಗೆ ಮಾಡ್ತಾನೆ ಇರ್ಬೇಕು. ನೀನು ಬಹಳ ಬುದ್ಧಿವಂತ ಹುಡುಗಿ ಅಂದ್ಕೊಂಡೆ ತಾಯಿ, ಆದ್ರೆ ಪೂಜಾರಿಯವರೇ, ನಾನು ಬುದ್ಧಿವಂತ ಹುಡುಗಿನೇ. ನನ್ನನ್ನ ಮನೆಗೆ ಸೊಸೆಯಾಗಿ ಕಳಿಸಿ, ನಾನು ನನ್ನ ಬುದ್ಧಿವಂತಿಕೆಯಿಂದ ಅವರನ್ನ ಬದಲಾಯಿಸ್ತೀನಿ, ಅವ್ರ ಜೊತೆ ಸಂತೋಷವಾಗಿರ್ತೀನಿ. ಅನಾಮಿಕ ತೆಗೆದುಕೊಂಡ ನಿರ್ಣಯವನ್ನು ಪೂಜಾರಿ ಮೆಚ್ಚಿಕೊಳ್ಳುತ್ತಾರೆ. ಫೋನ್ ಅಲ್ಲಿ ಶಾರದಳಿಗೆ ವಿಷಯ ತಿಳಿಸುತ್ತಾನೆ ಪೂಜಾರಿ. ಶಾರದಳ ಕುಟುಂಬ ಬಹಳ ಸಂತೋಷ ಪಡುತ್ತದೆ. ರಮೇಶ್ ಅನಾಮಿಕರಿಗೆ ಅದ್ದೂರಿಯಾಗಿ ಮದುವೆ ಮಾಡುತ್ತಾರೆ. ಅನಾಮಿಕಳನ್ನು ಸೊಸೆಯಾಗಿ ಮನೆಗೆ ಕರೆತರುತ್ತಾಳೆ ಶಾರದಾ. ಸೊಸೆಯಾಗಿ ಅನಾಮಿಕ ಮನೆಯಲ್ಲಿ ಕಾಲಿಟ್ಟಾಗಿನಿಂದ ಅಡಿಗೆ ಮಾಡಿ ಇಡ್ತಾನೆ ಇರ್ತಾಳೆ. ಡೈನಿಂಗ್ ಟೇಬಲ್ ಹತ್ರ ಅತ್ತೆ ಶಾರದಾ, ಮಾವ ಪ್ರಸಾದ್, ಗಂಡ ರಮೇಶ್ ಕೂತ್ಕೊಂಡು ಅನಾಮಿಕ ಮಾಡಿದ ಗಮ್ಮಂತ ಅಡ್ಗೆನ ತಿಂತಾ ಇರ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ರಾಜಯ್ಯಂಗೆ ಹಾರ್ಟ್ ಆಪರೇಷನ್ ಆಗುತ್ತೆ. ಅಡವಿಟ್ಟ ಹೊಲದ ಕಾಗದವನ್ನು ಸುಂದರಯ್ಯ ತಂದು ಕೊಡುತ್ತಾನೆ. ರಾಜಯ್ಯ ಸುಜಾತರ ಜೀವನವು ಸುಧಾರಿಸುತ್ತದೆ. ಚೆನ್ನಾಗಿ ವ್ಯವಸಾಯ ಮಾಡ್ಕೋತಾ ಇರ್ತಾರೆ. ಈಗ ಅನಾಮಿಕಾ ತನ್ನ ತಲೆಗೆ ಕೆಲಸ ಕೊಡೋದಕ್ಕೆ ಶುರು ಮಾಡುತ್ತಾಳೆ. ಒಂದು ದಿನ ಶಾರದಾಳ ಕುಟುಂಬ ತಿಂತಾ ಇರುತ್ತೆ. ಅನಾಮಿಕಾ ಫೋನಲ್ಲಿ ಮಾತಾಡ್ಕೊಂಡು ಅವ್ರ ಹತ್ರಕ್ಕೆ ಬರ್ತಾಳೆ. ಏನೇ ನೀನ್ ಹೇಳೋದು, ಅತಿಯಾಗಿ ತಿನ್ನೋದ್ರಿಂದ ಗಂಗಮ್ಮ ಸತ್ತೋದ್ಲಾ ಎನ್ನುತ್ತಲೇ ಶಾರದಾ ಪ್ರಸಾದ್, ರಮೇಶ್, ಶಿರೀಷ ತಿನ್ನೋದಕ್ಕೆ ಹಿಡಿದುಕೊಂಡ ಮೀನನ್ನು ಆ ಮಸಾಲೆಯನ್ನು ಕೈ ಬಿಡುತ್ತಾರೆ. ಅಯ್ಯೋ, ಅತಿಯಾಗಿ ತಿನ್ನೋದ್ರಿಂದ ಈಗ ನೀನ್ ಹೇಳುವ ದಿಕ್ಕಿಲ್ಲದ ಹೆಸರು ಬರುತ್ತಾ? ಅದರಿಂದ ಮನುಷ್ಯರು ಸತ್ತೋಗ್ತಾರಾ? ಆ ಮಾತನ್ನು ಕೇಳುತ್ತಲೇ ಆ ಮೂವರು ಅನಾಮಿಕಳ ಕಡೆ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅತಿಯಾಗಿ ತಿನ್ನೋದ್ರಿಂದ ಬಿಂಜಲ್ ಈಟಿಂಗ್ ಅನ್ನೋ ವ್ಯಾಧಿ ಬರುತ್ತಾ? ಇದು ಶರೀರದಲ್ಲಿರುವ ವಿವಿಧ ಅವಯವಗಳ ಮೇಲೆ ಹೆಚ್ಚಿನ ಭಾರ ಆಗುತ್ತೆ. ಮೂತ್ರಪಿಂಡಕ್ಕೆ, ಲಿವರು ಹಾಗೆ ಹೊಟ್ಟೆ ಅವುಗಳ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಬೇಕಾಗಿ ಬರುತ್ತೆ. ಈ ಪರಿಸ್ಥಿತಿ ಅವಯವಗಳ ಕೆಲಸ ಕಡಿಮೆ ಮಾಡೋದಕ್ಕೆ ದಾರಿ ಕೊಡುತ್ತೆ.
ಹಾಗೆ ಕೆಲವು ಸಂದರ್ಭದಲ್ಲಿ ಅವಯವಗಳು ಕೆಲಸ ಮಾಡದೇ ಇರೋದಕ್ಕೆ ಕೂಡ ಆಗ್ಬೋದು. ಏನ್ ಸೊಸೆ ನೀನ್ ಹೇಳ್ತಾ ಇರೋದು? ಅತಿಯಾಗಿ ತಿನ್ನೋದು ಅಷ್ಟು ಡೇಂಜರಾ? ಹೌದು ಅತ್ತೆ ಎಂದು ಅತಿಯಾಗಿ ತಿನ್ನೋದ್ರಿಂದ ಏರ್ಪಡುವ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ವಿವರವಾಗಿ ಹೇಳುತ್ತಾಳೆ. ಶಾರದಾ, ಪ್ರಸಾದ್, ರಮೇಶ್, ಶಿರೀಷ ಎಲ್ಲರೂ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅತ್ತೆ, ನೀವು ಯಾರು ಭಯಪಡಬೇಡಿ, ನಾನಿದ್ದೀನಲ್ಲ, ನಿಮ್ಮನ್ನ ನಾನು ಕಾಪಾಡ್ಕೋತೀನಿ. ಆದ್ರೆ ನಾನು ಹೇಳಿದ ಹಾಗೆ ಚಿಕ್ಕ ಪುಟ್ಟ ಕೆಲಸ ಮಾಡ್ಬೇಕು. ಮಾಡ್ತೀನಿ ಸೊಸೆ. ನಾವು ಆರೋಗ್ಯವಾಗಿದ್ರೆ ಸಾಕು ಸೊಸೆ, ನೀನೇನ್ ಹೇಳಿದ್ರು ನಾವು ಮಾಡ್ತೀವಿ. ನನ್ಗೆ ಮದುವೆ ಆಗ್ಬೇಕು ಅತ್ತಿಗೆ. ಅತ್ತೆ, ನೀವು ಬೆಳಿಗ್ಗೆ ಸಾಯಂಕಾಲ ತರಕಾರಿ ಮಾರ್ಕೆಟ್ಗೆ ಹೋಗಿ ನಾನು ಹೇಳಿದ ಹಾಗೆ ಆ ಹೊತ್ತಿಗೆ ಸರಿ ಹೊಂದುವ ತರಕಾರಿ ತರಬೇಕು. ಸರಿಯಮ್ಮ ಸೊಸೆ. ಮಾವಯ್ಯ, ಇನ್ನು ನೀವು ಬೆಳಿಗ್ಗೆ ಸಾಯಂಕಾಲ ನಮ್ಮ ಸುತ್ತಲಿರುವ ಗಿಡಗಳಿಗೆ ನೀರ್ ಹಾಕಿ ಕಳೆ ಹುಲ್ಲುಗಳನ್ನ ಗಿಡಗಳನ್ನ ಕಟ್ ಮಾಡ್ತಾ ಇರ್ಬೇಕು. ಹಾಗೆ ಅಮ್ಮ. ಶಿರೀಷ, ಇನ್ನು ನೀನು ಬೆಳಿಗ್ಗೆ 5 ಗಂಟೆಗೆ ನಿದ್ರೆಯಿಂದ ಎದ್ದು ಹೊರಗೆ ಮೆಟ್ಟಿಲು ತೊಳಿಬೇಕು, ನೀರ್ ಹಾಕಬೇಕು, ರಂಗೋಲಿ ಹಾಕ್ಬೇಕು ಎಂದು ಶಿರೀಷ ಮಾಡಬೇಕಾದ ಕೆಲಸದ ಬಗ್ಗೆ ಹೇಳುತ್ತಾಳೆ. ಅನಾಮಿಕಾ, ಮತ್ತೆ ನಾನೇನ್ ಮಾಡ್ಬೇಕು? ನಿಮ್ಮ ಕಾರನ್ನ ನೀವೇ ದಿನಾನು ವಾಶ್ ಮಾಡಬೇಕು. ಹಾಗೆ ನಮ್ಮ ಕಾಲೋನಿಯಲ್ಲಿರುವ ಪಾರ್ಕ್ ಅಲ್ಲಿ 10 ರೌಂಡ್ ಹಾಕ್ಬೇಕು ಎಂದು ಹೇಳಿ ಮಾರನೇ ದಿನದಿಂದ ಅವರವರ ಕೆಲಸವನ್ನು ಅವರ ಹತ್ರನೇ ಮಾಡಿಸುತ್ತಾ ಬೆಳಿಗ್ಗೆ ಟಿಫಿನ್, ಮಧ್ಯಾಹ್ನ ಲಂಚ್, ಸಾಯಂಕಾಲ ಸ್ನಾಕ್ಸ್, ನೈಟ್ ಲೈಟ್ ಆಗಿ ಡಿನ್ನರ್ ಮಾಡಿಸೋದಕ್ಕೆ ಅಭ್ಯಾಸ ಮಾಡಿಸುತ್ತಾಳೆ. ಅದರಿಂದ ಎಲ್ಲರೂ ಆರೋಗ್ಯವೇ ಮಹಾಭಾಗ್ಯ ಎಂದು ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ತಂದೆ ಮಗ ಪ್ರಸಾದ್ ರಮೇಶರು ಒಂದು ಬಿರಿಯಾನಿ ರೆಸ್ಟೋರೆಂಟ್ ನಲ್ಲಿ ಪೈಪೋಟಿಯಿಂದ ಚಿಕನ್ ಬಿರಿಯಾನಿ ತಿಂತಾ ಇರ್ತಾರೆ. ವೇಟರ್ ಕೂಲ್ ಡ್ರಿಂಕ್ಸ್ ಇಡುತ್ತಾನೆ. ಇನ್ನೇನಾದ್ರೂ ಬೇಕಾ ಸರ್? ಈಗ ಇದು ಸಾಕು, ಅಗತ್ಯವಿದ್ರೆ ಕರಿತೀವಿ, ನೀನ್ ಹೋಗು ಎಂದು ಪ್ರಸಾದ್ ಹೇಳುತ್ತಾನೆ. ವೇಟರ್ ಮೌನವಾಗಿ ಅಲ್ಲಿಂದ ಹೊರಟು ಹೋಗ್ತಾ ಇದ್ರೆ ಒಂದು ಟೇಬಲ್ ಹತ್ರ ತಿನ್ನೋದಕ್ಕೆ ಸಿಂಗಲ್ ಆಗಿ ಕೂತ್ಕೊಂಡ ಪುರುಷೋತ್ತಮ್ ಕೇಳ್ತಾನೆ, ಯಾರಯ್ಯ ಅವರು? ಕುಂಭಕರ್ಣನ ನೆಂಟ್ರ ಅಷ್ಟೆಲ್ಲ ತಿಂತಾ ಇದ್ದಾರೆ? ಒಲಿಂಪಿಕ್ ನಲ್ಲಿ ತಿನ್ನೋ ಕಾಂಪಿಟಿಷನ್ ಇದ್ರೆ ನಮ್ಗೆ ಖಚಿತವಾಗಿ 2 ಗೋಲ್ಡ್ ಮೆಡಲ್ ಬರ್ತಾ ಇತ್ತು. ಸರ್, ಅವರು ತಂದೆ ಮಗ. ಏನು, ಅವರಿಬ್ರು ತಂದೆ ಮಗನ? ಹೌದು ಸರ್, ಆ ದೊಡ್ಡವ್ರ ಹೆಸರು ಪ್ರಸಾದು, ಆ ಚಿಕ್ಕವರ ಹೆಸರು ರಮೇಶ್. ಅವರು ಮಾತಾಡ್ಕೊಳ್ಳೋದು ಕೇಳ್ಕೊಂಡೆ ಸರ್. 2 ದಿನದಲ್ಲಿ ಕಾರ್ತಿಕ ಮಾಸ ಬರುತ್ತೆ ಅಂತ ಅವ್ರ ಮನೆಯಲ್ಲಿ ಒಂದು ತಿಂಗಳವರೆಗೂ ನಾನ್ ವೆಜ್ ಅಡ್ಗೆ ಮಾಡಲ್ಲಂತೆ. ಅದಕ್ಕೆ ಈಗ ಹೀಗೆ ಕುತ್ತಿಗೆವರೆಗೂ ತಿಂತಾ ಇದ್ದಾರೆ ಸರ್. ಏನು, ಈ ತಿಂಡಿ ಗಂಟೆ ಎಲ್ಲ ಕಾರ್ತಿಕ ಮಾಸ ಬರುತ್ತೆ ಅಂತನಾ? ಅದು ಅವರು ಮಾತಾಡ್ಕೊಳ್ಳೋದನ್ನ ನಾ ಕೇಳ್ದೆ ಸರ್. ನಿಮ್ಗೇನಾದ್ರೂ ಬೇಕಾ ಸರ್? ಅವರು ತಿನ್ನೋ ತಿಂಡಿ ಆದ್ಮೇಲೆ ನನಗೆ ತಿನ್ಬೇಕು ಅನ್ನುವ ಕೋರಿಕೆ ಸತ್ತು ಹೋಯ್ತು ಎಂದು ಪುರುಷೋತ್ತಮ್ ಹೇಳುತ್ತಾ ಇರುವಾಗಲೇ ವೇಟರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಪುರುಷೋತ್ತಮ್ ಆ ತಂದೆ ಮಗನನ್ನ ನೋಡ್ತಾ ಇರ್ತಾನೆ.
ಇಬ್ಬರು ಪೈಪೋಟಿಯಿಂದ ಬಿರಿಯಾನಿ ತಿನ್ನೋದನ್ನ ಪೂರ್ತಿ ಮಾಡ್ತಾರೆ. ಇಬ್ಬರು ದುಡ್ಡು ಕಟ್ಟಿ ಮನೆ ಕಡೆಗೆ ಹೋಗ್ತಾ ಇರ್ತಾರೆ. ಅಪ್ಪ, ನಾವು ಬಿರಿಯಾನಿ ತಿಂದ ಹಾಗೆ ಅಮ್ಮಂಗೆ ತಿಳಿದ್ರೆ? ನಿನ್ನ ಜಿಪಣಿ ಅಮ್ಮಂಗೆ ತಿಳಿಯೋಷ್ಟು ಸೀನಿಲ್ಲಪ್ಪ. ಈ ಜಿಪಣಿ ಅತ್ತೆ ಸೊಸೆಯರು ಕೊಡೋ ಫುಡ್ಗೆ ನಮ್ಮ ಹಸುವೆ ತೀರೋದಿಲ್ಲ. ದಿನವೂ ನಾವು ಹೊರಗೆ ತಿಂತೀವಿ, ಮನೆಗೆ ಹೋಗ್ತೀವಿ. ಇಷ್ಟು ದಿನದಲ್ಲಿ ಯಾವತ್ತಾದ್ರೂ ಕಂಡಿಡಿದ್ರಾ? ಇಲ್ಲಪ್ಪ. ಆದ್ರೆ ಈಗ ಕಾರ್ತಿಕ ಮಾಸ ಬರ್ತಾ ಇದೆ ಅಲ್ವಾ? ಏನೋ ಮಗನೇ, ಹೊಟ್ಟೆ ತುಂಬಾ ಬಿರಿಯಾನಿ ತಿಂದಿದ್ಯಾ, ಹೋಗಿ ಹಾಯಾಗಿ ಮಲ್ಕೋ. ಕಾರ್ತಿಕ ಮಾಸ ಶುರುವಾಗುತ್ತಲೇ ಅತ್ತೆ ಸೊಸೆಯರು ಉಪವಾಸ ಮಾಡೋದನ್ನ ಶುರು ಮಾಡ್ತಾರೆ ಎಂದು ಹೇಳಿದ ತಂದೆಯನ್ನು ನೋಡ್ತಾ ಇರ್ತಾನೆ ರಮೇಶ್. ಈ ಜಿಪುಣತನದಿಂದ ಈಗ ಒಂದು ಕಪ್ಪು ಅನ್ನ, ಒಂದು ಚಿಕ್ಕ ಕಪ್ಪು ಸಾರು ಕೊಡ್ತಾರೆ. ಕಾರ್ತಿಕ ಮಾಸ ಉಪವಾಸ ಮಾಡ್ತಾರಲ್ಲ, ಇನ್ನು ನಮಗ್ ತಿನ್ನೋದಕ್ಕೆ ಏನ್ ಕೊಡ್ತಾರೆ ನೀವೇ ಆಲೋಚಿಸು. ಏನ್ ಮಾತಾಡ್ಬೇಕು ನಂಗೆ ಗೊತ್ತಾಗ್ತಾ ಇಲ್ಲಪ್ಪ. ಮನೆ ಹತ್ರ ಬಂದಿದೀವಲ್ಲ, ಇನ್ನು ಮಾತಾಡೋದೇನೂ ಇಲ್ಲ, ಬಾ ಒಳಗೆ ಎಂದು ಇಬ್ಬರು ಮನೆಯೊಳಗೆ ಹೋಗುತ್ತಾರೆ. ಜಿಪಣಿ ಅತ್ತೆ ಸೊಸೆಯರು ಅವರಿಗಾಗಿ ಎದುರು ನೋಡ್ತಾ ಇರ್ತಾರೆ. ನಿಮ್ಗಾಗಿನೇ ಆಗಿಂದ ನೋಡ್ತಾ ಇದ್ದೀವಿ, ಎಲ್ಲಿಗೆ ಹೋಗಿದ್ರಿ? ನಾವೆಲ್ಲಿಗೆ ಹೋಗ್ತೀವಿ ಅನಾಮಿಕಾ, ಆಫೀಸಲ್ಲಿ ಕೆಲಸ ಮಾಡ್ಕೊಂಡು ನೀವು ಜಿಪಣಿ ಅತ್ತೆ ಸೊಸೆಯರು ಕೊಡೋ ಫುಡ್ ಅನ್ನ ತಿನ್ಬೇಕು ಅಂತ ಮನೆಗ್ ಬಂದ್ವಿ ಅಲ್ವಪ್ಪ? ಹೌದು ಮಗನೇ. ಅತ್ತೆ, ನಿಮ್ ಹತ್ರ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಹೇಳ್ಬೇಕು ಅಂತಿದ್ದಾರೆ. ಆ ಮುಖ್ಯವಾದ ವಿಷಯ ಕಾರ್ತಿಕ ಮಾಸನೇ ಅಲ್ವಾ ಅನಾಮಿಕಾ? ಹೌದು ಮಗನೇ, ಕಾರ್ತಿಕ ಮಾಸದ ಬಗ್ಗೆ. 2 ದಿನದಲ್ಲಿ ಕಾರ್ತಿಕ ಮಾಸ ಶುರುವಾಗತ್ತೆ. ನಾವಿಬ್ಬರು ಉಪವಾಸ ಮಾಡ್ತಾ ಇದ್ದೀವಿ ಅಂತ ನಿಮ್ಮಿಬ್ಬರಿಗೂ ಗೊತ್ತಲ್ಲಪ್ಪ? ಗೊತ್ತಮ್ಮ. ಉಪವಾಸ ನೀವಿರ್ತೀರಾ, ನಮಗೆ ಮಾತ್ರವೇ ಅಡುಗೆ ಮಾಡಿರ್ತೀರಾ ಅಷ್ಟೇ ಅಲ್ವಾ? ಇಲ್ಲೇ ನೀವು ತಂದೆ ಮಗ ಇಬ್ಬರು ಸಗಣಿಯಲ್ಲಿ ಕಾಲಿಟ್ರಿ ಮಗನೇ. ಅದೇನ್ ಶಾರದಾ, ಯಾರಾದ್ರೂ ಬೇಳೆಲ್ ಕಾಲಿಟ್ರಿ ಅಂತಾರೆ ಹೊರತು ಸಗಣಿಲ್ ಕಾಲಿಟ್ರಿ ಅಂತಾರೆ? ನಾನು ಮಾತ್ರ ಅನ್ನಲ್ಲ. ಗಾದೆ ಮಾತಿನಲ್ಲಿ ಕೂಡ ಬೇಳೆನ ಹಾಳ್ ಮಾಡೋದಕ್ಕೆ ಬಿಡೋದಿಲ್ಲ. ನಾನು ಸಗಣಿನ ಉಪಯೋಗಿಸ್ದೆ, ಸಗಣಿ ಎಲ್ಲಾದ್ರೂ ಸಿಕ್ಕತ್ತೆ. ಅದೇ ಬೇಳೆ ಅಬ್ಬೋ ದುಡ್ಡು ಕೊಟ್ಟು ಕೊಂಡ್ಕೋಬೇಕು, ಖರ್ಚು ಖರ್ಚು. ಎಲ್ಲ ಪದಗಳಲ್ಲಿ ನಮ್ಮ ಅತ್ತೆ ಸೊಸೆಯರಿಗೆ ಹಿಡಿಸದ ಒಂದೇ ಒಂದು ಪದ ಅಂದ್ರೆ ಖರ್ಚು ಖರ್ಚು ಎಂದು ಶಾರದಾ ಹೇಳುವುದನ್ನು ನಿಲ್ಲಿಸಿ, ಮಾವಯ್ಯ ಏನು ಅಂದ್ರೆ ನಾಳೆಯಿಂದ ನಾವೆಲ್ಲರಿಗೂ ರಾತ್ರಿ ಹೊತ್ತು ಊಟ ಇರುತ್ತೆ, ನೀವು ಕೂಡ ನಮ್ ಜೊತೆ ಹಗಲೆಲ್ಲ ಉಪವಾಸ ಇರ್ಬೇಕು, ನಿಮ್ಮ ಕೆಲ್ಸ ಮಾಡ್ಕೋಬೇಕು, ನಾವು ಕೂಡ ಮನೇಲಿ ನಮ್ ಕೆಲ್ಸ ಮಾಡ್ಕೋತೀವಿ. ಕತ್ತಲಾಗುತ್ತಾನೆ ಮನೆಗೆ ಬಂದ್ಬಿಡಿ, ಸ್ನಾನ ಮಾಡ್ಕೊಂಡು ದೀಪ ಇಡ್ಬೇಕು, ಎಲ್ರು ಸೇರಿ ಪೂಜೆ ಮಾಡೋಣ, ಆ ನಂತರ ಅಡುಗೆ ಮಾಡೋಣ, ಹೊಟ್ಟೆ ತುಂಬಾ ತಿನ್ಬೋದು. ಇನ್ನು ಅತ್ತೆ ಸೊಸೆಯರಿಗೆ ತಂದೆ ಮಗನ ವಿಷಯ ಅರ್ಥವಾಯಿತು. ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಮಾಡುವುದಕ್ಕೇನು ಇಲ್ಲದೆ ತಂದೆ ಮಗ ಪ್ರಸಾದ್ ರಮೇಶರು ಹೋಗಿ ಮಲಗುತ್ತಾರೆ. 2 ದಿನದ ನಂತರ ಕಾರ್ತಿಕ ಮಾಸ ಶುರುವಾಗುತ್ತೆ. ಅತ್ತೆ ಸೊಸೆಯರು ಬೆಳಗ್ಗೆನೇ ಏಳುತ್ತಾರೆ. ಬಾಗಿಲನ್ನು ತೊಳೆದು ರಂಗೋಲಿ ಇಡುತ್ತಾರೆ. ಅತ್ತೆ ಶಾರದಾ ಮನೆಯಲ್ಲಿ ದೇವರ ಹತ್ರ ದೀಪ ಬಿಡುತ್ತಾಳೆ. ಸೊಸೆ ಅನಾಮಿಕಾ ಮನೆಯ ಬಾಗಿಲ ಹತ್ರ ದೀಪವನ್ನು ಇಡುತ್ತಾಳೆ.
ಏನು ಅಂದ್ರೆ ಇನ್ನು ನೀವಿಬ್ರು ಕೆಲ್ಸಕ್ಕೆ ಹೋಗಿಲ್ವಾ? ಏನು ತಿನ್ನೋದು ಹೇಗ್ ಹೋಗ್ಬೇಕು ಶಾರದಾ? ಈ ದಿನದಿಂದ ಕಾರ್ತಿಕ ಮಾಸ ಶುರುವಾಗಿದೆ, ನಾನು ಸೊಸೆ ಉಪವಾಸ ಇರ್ತೀವಿ. ದಿನವೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಚಟ್ನಿ ಇಲ್ಲದೆ ಒಂದೇ ಇಡ್ಲಿ ಕೊಡ್ತಾ ಇದೆಯಲ್ಲ, ಈ ದಿನದಿಂದ ಅದು ಕೂಡ ಕೊಡ್ತಾ ಇದ್ರೆ ಹೇಗೆ ಹೇಳು? ಏನ್ ಮಾಡೋಣ ಅಂತೀರಾ ಹೇಳಿ? ನೀವು ಚೆನ್ನಾಗಿರ್ಬೇಕು ಅಂತಾನೆ ಅಲ್ವಾ ನಾನು ನನ್ ಸೊಸೆ ಈ ಕಾರ್ತಿಕ ಮಾಸ ಉಪವಾಸ ಮಾಡ್ತಾ ಇದ್ದೀವಿ. ಖರ್ಚು ಮಾಡೋದೇನೋ ಇಲ್ಲ, ಆದ್ರಿಂದ ಅತ್ರು ನಕ್ರು ನಿಮ್ಮಿಷ್ಟನೇ ಇರಿ. ಏನಂತೀರಾ ಅತ್ತೆ? ಈ ವಿಷಯದಲ್ಲಿ ನಮ್ಮಿಬ್ಬರದು ಎರಡು ಅಭಿಪ್ರಾಯ ಇರೋದಿಲ್ಲ ಅಲ್ಲ ಸೊಸೆ. ಈ ಜಿಪುಣಿ ಅತ್ತೆ ಸೊಸೆಯರ ಸೆಂಟಿಮೆಂಟ್ ನೋಡೋದು ಬದಲು ಕೆಲ್ಸಕ್ಕೆ ಹೋಗಿ ಸಹೋದ್ಯೋಗಿಗಳ ಬಾಕ್ಸ್ ತಿನ್ನೋದು ಒಳ್ಳೇದು. ಬಾ ಮಗನೇ ಎಂದು ತಂದೆ ಮಗ ಇಬ್ಬರು ಹೊರಟು ಹೋಗುತ್ತಾರೆ. ಕತ್ತಲಾಗುತ್ತಾ ಇರುವಾಗ ಅತ್ತೆ ಸೊಸೆಯರು ಮತ್ತೆ ದೀಪವನ್ನು ಇಡುತ್ತಾರೆ. ಅಪ್ಪ, ಅಮ್ಮ ಅನಾಮಿಕಾ ನಮ್ಗಾಗಿ ಹಣ್ಣು ತಗೊಂಬಂದಿಟ್ಟಿದ್ದಾರೆ, ಒಂದು ಪಟ್ಟು ಹೊಡೆಯೋಣವಾ? ಹೌದು ಮಗನೇ, ನಾವಂದ್ರೆ ಅತ್ತೆ ಸೊಸೆಯರಿಗೆ ಗೌರವ ಇದೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅತ್ತೆ ಸೊಸೆಯರು ಬರುತ್ತಾರೆ. ಶಾರದಾ, ಈ ಹಣ್ಣೆಲ್ಲ ಯಾರದ್ದು? ನಮ್ದಿರಿ, ಯಾರೋ ಪುಣ್ಯಾತ್ಮರು ಈ ದಿನ ಉಪವಾಸ ಇರ್ತವ್ರವರಿಗೆ ಹಣ್ಣುಗಳನ್ನ ಹಂಚ್ತಾ ಇದ್ಲು. ನಾನು ಒಂದು ಡಜನ್ ಬಾಳೆಹಣ್ಣು ತಂದಿದ್ದೀನಿ, ಸೊಸೆಗೆ 1 ಕೆಜಿ ಆಪಲ್ ತಗೊಂಡಿದ್ದಾಳೆ. ಇದನ್ನೆಲ್ಲ ನಾವು ಒಂದು ತಿಂಗಳ ಹೊತ್ತು ತಿನ್ಬೇಕು ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರಿಗೆ ತಲೆ ತಿರುಗಿದ ಹಾಗೆ ಆಗತ್ತೆ. ಸೊಸೆ, ನಿಮ್ಮ ಮಾವಂಗೆ ನನ್ನ ಮಗಂಗೆ ನಾವು ತಯಾರು ಮಾಡಿದ ಫುಡ್ ತಂದ್ಕೊಡು. ಈಗ್ಲೇ ತಗೊಂಡ್ಬರ್ತೀನಿ ಅತ್ತೆ ಎಂದು ಅನಾಮಿಕಾ ಹೋಗುತ್ತಾಳೆ. ಶಾರದಾ ಅವರ ಜೊತೆ ಮಾತನಾಡುತ್ತಾ ಇರುವಾಗ ಅನಾಮಿಕಾ ಒಂದು ಪ್ಲೇಟ್ ನಲ್ಲಿ ಕಟ್ ಮಾಡಿದ ಹಣ್ಣಿನ ಚೂರನ್ನು ತಂದು ಕೊಡುತ್ತಾಳೆ. ತಂದೆ ಮಗ ಅದನ್ನ ಅಯೋಮಯದಿಂದ ನೋಡ್ತಾರೆ. ಏನಿದು ಹಣ್ಣು? ಮತ್ತೆ 4 ಚೂರೆ ಇದೆ. ಈ ದಿನದಿಂದ ಒಂದು ತಿಂಗಳವರೆಗೂ ಹೀಗೆ 4 ಚೂರೆ ಕೊಡು ಅಂದಿದ್ದಾರೆ ಅತ್ತೆ. ಇನ್ನು ಆ ಮಾತು ಕೇಳಿ ಪ್ರಸಾದ್ ರಮೇಶರು ಮೌನವಾಗಿ ಇನ್ನು ಹೊರಗಡೆ ಮಂಚದಲ್ಲಿ ಕೂತ್ಕೋತಾರೆ. ಅಪ್ಪ, ಈ ಜಿಪುಣಿ ಅತ್ತೆ ಸೊಸೆಯರಿಗೆ ಪಿತ್ತ ಕೆದರಿಸುವ ಐಡಿಯಾ ಬಂದಿದೆ. ಏನು ಮಗನೇ ಅದು? ಈ ಕಾರ್ತಿಕ ಮಾಸದಲ್ಲಿ ವನಭೋಜನಕ್ಕೆ ಹೋಗ್ತಾರಲ್ವಾ? ಹೌದು ಮಗನೇ, ನಾವು ನಮ್ಮ ನೆಂಟರಿಗೆ, ಬಂಧುಗಳಿಗೆ, ತಿಳಿದವರಿಗೆ ಫೋನ್ ಮಾಡಿ ನಾಳೆ ವನಭೋಜನಕ್ಕೆ ಕರೀರಿ ಅಂತ ಅತ್ತೆ ಸೊಸೆಯರು ಹೇಳಿದ್ದಾರೆ ಅಂತ ಹೇಳೋಣ. ಎಲ್ರು ಮನೆಗೆ ಬರ್ತಾರೆ. ಆಗ ಅತ್ತೆ ಸೊಸೆಯರು ಮರ್ಯಾದೆ ಹೋಗದ ಹಾಗೆ ಬಂದವರನ್ನ ವನಭೋಜನಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಎಲ್ರ ಜೊತೆ ನಮಗೂ ಹೊಟ್ಟೆ ತುಂಬಾ ಊಟ ಇಡ್ತಾರೆ. ಹೇಗಿದೆ ಅಪ್ಪ ನನಗ್ ಬಂದ ಆಲೋಚನೆ? ತುಂಬಾ ಚೆನ್ನಾಗಿದೆ ಕಣು ಮಗನೇ. ಇನ್ನು ತಡ ಏನಕ್ಕೆ, ಎಲ್ರಿಗೂ ಫೋನ್ ಮಾಡಿ ಹೇಳು, ನಾಳೆ ನೆಂಟು ಜೊತೆ ನಮ್ಮನೆ ತುಂಬಿ ಹೋಗುತ್ತೆ. ಹಾಗೆ ಅಪ್ಪ ಎಂದು ರಮೇಶ್ ಎಲ್ಲರಿಗೂ ಫೋನ್ ಮಾಡಿ ಹೇಳುತ್ತಾನೆ. ನೆಂಟ್ರು ಜಿಪುಣಿ ಅತ್ತೆ ಸೊಸೆಯರಿಗೆ ಈ ಕಾರ್ತೀಕ ಮಾಸದಲ್ಲಿ ಜ್ಞಾನೋದಯವಾಗಿದೆ ಅನ್ಕೋತಾರೆ. ಎಲ್ರನ್ನು ವನಭೋಜನಕ್ಕೆ ಕರಿತಾ ಇದ್ದಾಳೆ ಅಂತ ಸಂಭ್ರಮ ಪಡುತ್ತಾರೆ. ಏನೇನ್ ತಿನ್ಬೇಕು, ಎಷ್ಟು ತಿನ್ಬೇಕು ಲೆಕ್ಕ ಮಾಡ್ತಾ ಇರ್ತಾರೆ. ಕೆಲವರಂತೂ, ಅಬ್ಬಾ ರಮೇಶು, ಒಂದು 10 ನಿಮಿಷದ ಮೊದಲು ಹೇಳಿದ್ರೆ ಚೆನ್ನಾಗಿರ್ತಾ ಇತ್ತು, ಈ ರಾತ್ರಿಗೆ ತಿಂತಾ ಇರ್ಲಿಲ್ಲ, ಹೊಟ್ಟೆ ಖಾಲಿಯಾಗೇ ಇರ್ತಾ ಇತ್ತು, ಅಂದ್ರೆ 2-3 ತುತ್ತು ಹೆಚ್ಚಾಗಿ ತಿಂತಾ ಇದ್ವಿ ಅಂತ ಹೇಳಿ ಆ ವಿಷಯವನ್ನು ಮಗ ತಂದೆಗೆ ಹೇಳುತ್ತಾನೆ. ಇಬ್ಬರು ಹಾಗೆ ನಗುತ್ತಾ ಇರ್ತಾರೆ. ಮಾರನೇ ದಿನ ಏನೋ ಈ ದಿನ ತಂದೆ ಮಗ ಕೆಲ್ಸಕ್ಕೆ ಹೋಗ್ತಾ ಇಲ್ವಾ, ಇನ್ನು ಮನೆ ಹತ್ರನೇ ಇದ್ದೀರಾ ಎಂದು ಶಾರದಾ ಕೇಳುತ್ತಾ ಇರುವಾಗ ಸ್ವಲ್ಪ ಜನ ನೆಂಟರು ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡಿ ಅವರು ಬಂದ ವಿಷಯನ ಕೇಳಿ ಅತ್ತೆ ಸೊಸೆಯರು ಆಶ್ಚರ್ಯ ಹೋಗುತ್ತಾರೆ. ಏನೇ ಸುಶೀಲ ನೀ ಹೇಳ್ತಾ ಇರೋದು? ಈ ದಿನ ನಾವು ವನಭೋಜನಕ್ಕೆ ಹೋಗ್ತೀವಿ ಅಂತ ರಮೇಶ್ ಹತ್ರ ಹೇಳಿಸದ್ನಾ? ಹೌದು ಚಿಕ್ಕಮ್ಮ, ಬೇಕು ಅಂದ್ರೆ ರಮೇಶನ ಕೇಳು, ನಿನ್ನೆ ರಾತ್ರಿ ಫೋನ್ ಮಾಡಿ ಮತ್ತೆ ಹೇಳಿದ್ದಾನೆ. ಮಗು ರಮೇಶು, ಸುಶೀಲ ಹೇಳಿದ್ದು ನಿಜವೇನಾ? ಹೌದಮ್ಮ ಎಂದು ತಲೆ ತಗ್ಗಿಸುತ್ತಾನೆ. ಆಗ ಅತ್ತೆ ಸೊಸೆಯರಿಗೆ ಇದೆಲ್ಲ ತಂದೆ ಮಗ ಬೇಕು ಅಂತ ಮಾಡಿದ್ದಾರೆ ಎಂದು ಅರ್ಥವಾಗುತ್ತೆ. ಟೈಮ್ ಆಗುತ್ತಿದ್ದ ಹಾಗೆ ತುಂಬಾ ಜನ ನೆಂಟರು ಬರ್ತಾ ಇರ್ತಾರೆ. ಅತ್ತೆ ಸೊಸೆಯರಿಗೆ ತಂದೆ ಮಗನ ಮೇಲೆ ಕೋಪ ಹೆಚ್ಚಾಗ್ತಾ ಇರುತ್ತೆ. ನೋಡಿದ್ರ ಅತ್ತೆ, ಅವರು ಮಾವಯ್ಯ ಎಂತ ಕೆಲಸ ಮಾಡಿದ್ದಾರೆ? ಆವೇಶ ಪಡ್ಬೇಡ ಸೊಸೆ, ನಾನು ಅವರ ಆಲೋಚನೆಯನ್ನ ಹೇಗೆ ತಿರುಗಿಸ್ತೀನಿ ನೋಡು. ಹೇಗೆ ತಿರುಗಿಸಿ ಹೊಡಿತೀರಾ ಅತ್ತೆ? ಹೇಳೋದೇನೋ ನಾನು ಮಾಡ್ತೀನಿ ನೋಡು ಸೊಸೆ, ನೀನ್ ನೋಡ್ತಾ ಇರು. ಸರಿ ಅತ್ತೆ. ಶಾರದಾ ಚಿಕ್ಕಮ್ಮ, ಬೇಕಾದ ನೆಂಟರು ಬಂಧುಗಳು ಎಲ್ರು ಬಂದಿದ್ದಾರೆ, ಇನ್ನು ನಾವು ವನಭೋಜನಕ್ಕೆ ಹೋಗೋಣವಾ? ಕರ್ದವರೆಲ್ಲ ಬಂದಿದ್ದಾರೆ, ಬಹಳ ಸಂತೋಷ. ಮತ್ತೆ ತಗೊಂಬಂದ ತಂದಿಲ್ವೇ ಎಂದು ಶಾರದಾ ಹೇಳುತ್ತಲೇ ನೆಂಟರು ಮುಖ ನೋಡ್ಕೋತಾರೆ. ಇಷ್ಟಕ್ಕೂ ನಮ್ಮತ್ತೆ ಏನ್ ತಗೊಂಬ ಅಂತ ಹೇಳಿದ್ರು, ಯಾರಿಗ್ ಹೇಳಿದ್ರು? ಮಗು ರಮೇಶು. ಹೇಳಮ್ಮ. ನಾನ್ ಹೇಳಿದ ಹಾಗೆ ವನಭೋಜನಕ್ಕೆ ಹೋಗೋಣ ಅಂತ ಎಲ್ರಿಗೂ ಹೇಳಿದೀಯಾ, ಚೆನ್ನಾಗಿದೆ. ಆದ್ರೆ ಒಂದೊಂದು ಕುಟುಂಬದವರು ಒಂದೊಂದು ವಸ್ತುನ ತಗೊಂಬ ಅಂತ ಹೇಳಿದ ವಿಷಯ ಮರ್ತೋಗಿದ್ಯಾ ಅಲ್ವಾ ಎಂದು ಕೇಳುತ್ತಲೇ ರಮೇಶ್ ತಂದೆ ಮುಖ ನೋಡುತ್ತಾನೆ. ಶಾರದಳ ಪ್ಲಾನ್ ಏನೋ ಪ್ರಸಾದನಿಗೆ ಅರ್ಥವಾಗುತ್ತೆ. ಮಗು ರಮೇಶ್, ನಿನ್ನ ಅಮ್ಮನ್ನ ಬಹಳ ಕಡಿಮೆಯಾಗಿ ಅಂದಾಜು ಹಾಕಿದ್ದಿ. ಹೌದಪ್ಪ, ಎಲ್ರ ಮುಂದೆ ಜಿಪುಣಿ ಅತ್ತೆ ಸೊಸೆಯರನ್ನ ಸಿಕ್ಕಿಸ್ಬೇಕು ಅಂತ ನಾವ್ ಅಂದ್ಕೊಂಡ್ರೆ ಈಗ ನನ್ನನ್ನೇ ದೋಷಿ ಮಾಡಿದ್ದಾಳೆ. ನಿಮ್ಮಮ್ಮ ಶಾರದಂದ್ರೆ ಏನ್ ಅಂದ್ಕೊಂಡಿದ್ಯಾ? 100ಕ್ಕೆ 100% ಜಿಪುಣಿ. ಈಗ ನಾನು ಏನ್ ಮಾಡ್ಬೇಕಪ್ಪ? ಮರ್ತು ಹೋಗಿದ್ದೀನಿ ಅಂತ ಹೇಳಿ ದೋಷಿಯಾಗಿ ನಿಂತ್ಕೋ. ಸಾರಿ ಅಮ್ಮ, ನಾನು ಆ ವಿಷಯ ಹೇಳದೆ ಮರ್ತೋದೆ. ಅಯ್ಯೋ ಮಗನೇ, ಇದಕ್ಕೆ ಸಾರಿ ಏನಕ್ಕೆ ಹೇಳು? ಬಂದವರೇನಾದ್ರೂ ಬೇರೆಯವರಲ್ವಲ್ಲ, ನಮ್ಮ ನೆಂಟ್ರು. ಯಾವಾಗ್ಲಾದ್ರೂ ಪ್ರತಿ ಕುಟುಂಬದವರು ಒಂದೊಂದು ಸಾಮಾನು ತಗೊಂಬರ್ತಾರೆ ಬಿಡು. ಸುಶೀಲಾ, ನೀನು 50 ಕೆಜಿ ಅಕ್ಕಿ ತಗೊಂಬಾ ಎಂದು ಬಂದ ಪ್ರತಿ ಕುಟುಂಬದವ್ರಿಗೆ ಏನೊಂದು ತಗೊಂಬಾ ಅಂತ ಹೇಳುತ್ತಾಳೆ. ಅತ್ತೆ ಸೊಸೆಯರ ಬಗ್ಗೆ ತಿಳಿದು ಕೂಡ ವನಭೋಜನ ಎನ್ನುತ್ತಲೇ ಓಡಿ ಬಂದಿದ್ದಕ್ಕೆ ತಮ್ಮನ್ನು ತಾವು ಬೈಕೊಳ್ಳುತ್ತಾ ಶಾರದಾ ಹೇಳಿದಾಗೆ ಎಲ್ಲ ತಗೊಂಡ್ಬರ್ತಾರೆ. ನೆಂಟರು ತೆಗೆದುಕೊಂಡು ಬಂದ ಸಾಮಾನುಗಳನ್ನು ಸ್ವಲ್ಪ ಶಾರದಾ ಎತ್ತಿಡುತ್ತಾಳೆ. ಅತ್ತೆ, ಇದೇನಕ್ಕೆ ಬಚ್ಚಿಟ್ಟಿದ್ದೀರಾ? ನಾವು 6 ತಿಂಗಳವರೆಗೆ ಸಾಮಾನು ತಗೋಬೇಕಾದ ಅಗತ್ಯವಿಲ್ಲ ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಂಡು 5 ಕಿಲೋಮೀಟರ್ ದೂರದಲ್ಲಿರುವ ಮಾವಿನ ತೋಟಕ್ಕೆ ಹೋಗುತ್ತಾರೆ. ಅತ್ತೆ, ತಾವು ಸೂಪರ್. ನಾವು ಆಮೇಲೆ ಮಾತಾಡೋಣ, ಸಾಮಾನ್ ಹೇಗೂ ನಮ್ಮ ಹತ್ರ ಇದೆ ಅಲ್ಲ. ಬಂದ ನೆಂಟರಿಗೆ 6 ತಿಂಗಳವರೆಗೆ ಸಾಮಾನ್ ಕೊಟ್ಟಿದ್ದಾರೆ. ಕನಿಷ್ಠ ಅಡಿಗೆ ಮಾಡದೇ ಇರೋದು ಚೆನ್ನಾಗಿರಲ್ವಲ್ಲ, ಅಡಿಗೆ ಮಾಡೋಣ ಸೊಸೆ, ಎಲ್ರಿಗೂ ಹೊಟ್ಟೆ ತುಂಬಾ ಊಟ ಹಾಕೋಣ. ಸರಿ ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಂಡು ದೊಡ್ಡ ದೊಡ್ಡ ಕಲ್ಲುಗಳನ್ನಿಟ್ಟು ಸೌದೆಯಿಂದ ಬೆಂಕಿ ಹಾಕಿ ಪಾತ್ರೆಯಲ್ಲಿ ಅಡಿಗೆ ಮಾಡುತ್ತಾರೆ. ಆ ನಂತರ ಎಲ್ಲರೂ ಕೂತ್ಕೊಂಡು ಹೊಟ್ಟೆ ತುಂಬಾ ತಿನ್ನುತ್ತಾರೆ. ಹಾಗೆ ಜಿಪುಣಿ ಅತ್ತೆ ಸೊಸೆಯರ ಕಾರ್ತೀಕ ಮಾಸ ವನಭೋಜನ ಪೂರ್ತಿಯಾಗುತ್ತದೆ. ಬಂದವರು ಬೈಕೊಳ್ಳುತ್ತಾ ಹೋಗುತ್ತಾರೆ. ಅತ್ತೆ ಸೊಸೆಯರು ಮಾತ್ರ ಆನಂದದಿಂದಿರುತ್ತಾರೆ. ಇದು ಇಂದಿನ ಕತೆ. ಮತ್ತೆ ಇನ್ನೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.